ಮಡಚ್ಬೇಕು ಹಂಗಾಗಿ. ಬನ್ನಿ ಬನ್ನಿ ಬನ್ನಿ. ನಮ್ಮ ಬೆನ್ಸು ಲುಕ್ಕೇ ನೆಕ್ಸ್ಟ್ ಲೆವೆಲ್ ಬಿಡಿ. Welcome to Kadkola industrial area, Mysuru. ಬನ್ನಿ ಇಂಡಸ್ಟ್ರಿಯಲ್ ಏರಿಯಾ ಒಳಗೆ.
Continue for two kilometers.
Tyre puncture ಆಗಿದೆ ಗಾಡಿದು. ಹ್ಞೂ ಓ ಎಲ್ಲೋ ಹಿಂದೆನೇ ಆಗೈತೆ. ಖಾಲಿ ಗಾಡಿ ನಾವೆಲ್ಲೋ ನಿಲ್ಸಿ ಚೆಕ್ ಮಾಡಲಿಲ್ಲ. ಪ್ಲಾಫು ಕಟ್ಟಾಗ್ಬಿಟ್ಟು ಕೊಯ್ದು ಪಂಚರ್ ಮಾಡಿರೋದು. ಈ ಪ್ಲಾಫ್ ಕೊಯ್ದುಬಿಟ್ಟೆ ಟ್ಯೂಬ್ನೇ ಪಂಚರ್ ಮಾಡೋದು. ಈ ಪ್ಲಾಫ್ ಇವಾಗ ವೇಸ್ಟು, ಚೇಂಜ್ ಮಾಡಬೇಕಾಗುತ್ತೆ ನೋಡಿ. ನೋಡಿ, ಎಗ್ ರೈಸು ಜೊತೆಗೆ ಫಿಶ್ ತೊಗೊಂಬಂದಿದ್ದು. ಎಗ್ ರೈಸ್ ಜೊತೆ ಫಿಶ್ ಕಾಂಬಿನೇಷನ್ ಸಕ್ಕತ್ತಾಗೈತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದೀವಿ ಅಂದರೆ ರಾಮನಗರದಲ್ಲೇ ಇದ್ದೀವಿ. ಗಾಡಿ ಇಲ್ಲೇ ಇದೆ ಸದ್ಯಕ್ಕೆ. ಹಿಂದೆಗಡೆ ತಾಟ್ಪಲೆಲ್ಲ ಬಿಚ್ಚಾಕಿ ಬಂದೆ ಬೆಳಗ್ಗೆ ಬೆಳಗ್ಗೆನೇ ಎದ್ದು ನೋಡಿ ಎಲ್ಲ ಓಪನ್ ಮಾಡಿದ್ದೀನಿ. ಅನ್ಲೋಡಿಂಗ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಇವಾಗ ಗಾಡಿಲೇ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಕುಡಿತಾ ಇದ್ದೀನಿ. ಬ್ಲ್ಯಾಕ್ ಕಾಫಿ ರೆಡಿ ಆಗಿದೆ, ಈಗ ಕುಡಿಬೇಕಷ್ಟೆ. ಬ್ಲ್ಯಾಕ್ ಕಾಫಿ ಕುಡ್ಕೊಂಡು ಟಿಫನ್ಗೆ ಓಟ್ಸ್ ರೆಡಿ ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿ ಅನ್ಲೋಡ್ ಮಾಡ್ಕೊಂಡು ಲೋಡ್ ಸೆಟ್ ಮಾಡೋಣ ಯಾವ್ದಾನ ಇವತ್ತು. ಇವತ್ತು ಲೋಡ್ ಮಾಡಲೇಬೇಕು, ಇಲ್ಲಾಂದರೆ ನಾಳೆ ಸಂಡೇ, ನಾಳೆ ಏನು ಲೋಡ್ ಆಗಲ್ಲ. ಇವತ್ತು ಎಷ್ಟೊತ್ತಿದ್ರು ಲೋಡ್ ಮಾಡಲೇಬೇಕು, ಇಲ್ಲಾಂದರೆ ಸೋಮವಾರದವರೆಗೂ ಇಲ್ಲೇ ಇರಬೇಕಾಗುತ್ತೆ. ಗಾಡಿ ಅಂತೂ ಪಟ್ಟ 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 ಖಾಲಿ ಮಾಡಾಕ್ಬಿಟ್ರು. ಒಂಬತ್ತುವರೆಗೆ ಆಲ್ರೆಡಿ ಗಾಡಿ ಖಾಲಿ ಆಗೋಯ್ತು ಇವತ್ತು ಬೇಗ. ಟಿಫನ್ಗೆ ಓಟ್ಸ್ ಮಾಡ್ಕೊಂಡು ತಿಂತಾ ಇದ್ದೀನಿ. ಎಲ್ಲ ತೆಗ್ದಿಟ್ಟಿದ್ದಾಯಿತು. ತಿನ್ಕೊಂಡು ಒಂದೇ ಸರಿ ಕಾಟ ಮಾಡಿಸ್ಕೊಂಡು ಇಲ್ಲಿಂದ ಹೊರಗೆ ಹೋಗೋಣ. ಟಿಫನ್ ಎಲ್ಲ ಮಾಡ್ಕೊಂಡು ಅಲ್ಲಿಂದ ರಿಸೀವ್ಡ್ ಎಲ್ಲ ಅಲ್ಲೇ ಬಿಟ್ಟು ಬಂದಿದ್ದಾಯ್ತು. ಅಲ್ಲಿ ಟ್ರಾನ್ಸ್ಪೋರ್ಟರ್ ಇದ್ದಾರೆ, ಅವರೇ ಇಸ್ಕೊಂತಾರೆ, ಅದು ಅವ್ರಿಗೆ ಬಿಟ್ಟಿದ್ದು. ಗಾಡಿ ಖಾಲಿ ಮಾಡ್ಕೊಂಡು ಅಲ್ಲಿ ಏನು ನಮ್ಮ ಕೆಲಸನೇ ಇಲ್ಲ, ಸೀದಾ ಹೊರಗಡೆ ಬಂದ್ಬಿಟ್ವಿ. ಈಗ ನಮ್ಮ ಶರತ್ ಬ್ರೋ ಇಲ್ಲೇ ಅವರೇ, ನಮ್ಮ ಭೀಮಾ ಗಾಡಿ ತೊಗೊಂಡು. ಅದೇ ನಿನ್ನೆ ನೈಟ್ ಸಿಕ್ಕಿದ್ರಲ್ಲ, ಲೋಡಿನ ಯಾವುದು ಸೆಟ್ ಆಗಿಲ್ಲ. ನಿನ್ನೆ ನೈಟಿಂದ ಇಲ್ಲೇ ಅಲ್ಟಾಗಿದ್ದಾರೆ. ಇವತ್ತು ಯಾವಾಗ ಸೆಟ್ ಮಾಡಿ ಲೋಡ್ ಮಾಡಿಸ್ಬೇಕು, ಇವತ್ತು ಸಾಟರ್ಡೆ ಆಗಿರೋದ್ರಿಂದ. ನಮ್ಮ ಶರತ್ ಬ್ರೋ ರಾತ್ರಿಯಿಂದ ಇಲ್ಲೇ ಗಾಡಿ ನಿಲ್ಸ್ಕೊಂಡಿದ್ದಾರೆ. ನಮ್ಮ ಗಾಡಿಯಲ್ಲಿ ಮುಂದೆ ಹಾಕ್ಬಿಡೋಣ, ಇಲ್ಲಿ ಜಾಗ ಎಲ್ಲ ಸುಮ್ಮನೆ ಯಾಕೆ, ಅದು ಮುಂದೆ ಹಾಕೊಂಡು ಬನ್ನಿ. ಇಲ್ಲಿ ಹಾಕೋಣ. ತಾಟ್ಪಲ್ ಬೇರೆ ಮಡ್ಚ್ಬೇಕು, ಹಿಂದೆ ತಾಟ್ಪಲ್ ಮಡ್ಚಾಕಿಲ್ಲ. ಇಲ್ಲಿ ಜಾಗ ಸ್ವಲ್ಪ ವಿಶಾಲವಾಗೈತೆ, ಇಲ್ಲೇ ಮಡ್ಚಾಕ್ಬಿಡೋಣ. ಮಧ್ಯಾಹ್ನ ಆದ್ರೂ ಇಲ್ಲೇ ರಾಮನಗರಲ್ಲೇ ಇದೀವಿ. ಗಾಡಿಗೆ ಲೋಡ್ ಯಾವುದು ಸೆಟ್ ಆಗಿಲ್ಲ. ನಮ್ಮ ಶರತ್ ಬ್ರೋ ಗಾಡಿ ಮುಂದೆ ಹಾಕ್ತಾರೆ. ನಮ್ಮ ಗಾಡೀಲಿ ತಾಟ್ಪಲ್ ತೊಟ್ಟಿಲ್ಲ ಐತೆ, ಅದ್ ಮಡ್ಚ್ಬೇಕು ಹಂಗಾಗಿ. ಬನ್ನಿ ಬನ್ನಿ ಬನ್ನಿ. ನಮ್ಮ ಬೆನ್ಸು ಲುಕ್ಕೇ ನೆಕ್ಸ್ಟ್ ಲೆವೆಲ್ ಬಿಡಿ. ಹೆಂಗ್ ಕಾಣುತ್ತೆ ನೋಡಿ ಸೈಡಿಂದ ಗಾಡಿ. ಹ್ಮ್ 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 ಟೈಮ್ ಬಂದು ಮಧ್ಯಾಹ್ನ ಒಂದೂವರೆ. ಎರಡು ತಿಂಗಳಿಂದ ಗಾಡಿ ಲೆಕ್ಕ ಮಾಡಿರ್ಲಿಲ್ಲ, ಲೆಕ್ಕಾಚಾರ ಎಲ್ಲ ಮುಗಿಸಿದ್ದಾಯ್ತು ನೋಡಿ. ಬುಕ್ಸ್ ಎಲ್ಲ ಅಲ್ಲ ಇದಾವೆ, ಎಕ್ಸರ್ಸೈಸ್ಗಳು. ಬ್ರೋ ಬರೋಣ, ನಿಮ್ಗೆ ಲೋಡೇ ಸೆಟ್ ಆಗ್ಲಿಲ್ಲ ಬ್ರೋ ಇವತ್ತು.
ಹೋಗಿ ಬ್ರೋ, ಒಳ್ಳೆದಾಗಲಿ. ಸಿಗ್ತಾ.
ಲೋಡೇ ಸೆಟ್ ಆಗಲಿಲ್ಲ ಶರತ್ ಬ್ರೋ ಇವತ್ತು. ಇನ್ನೂ ಒಂದೂವರೆ ಆದ್ರೂ ಏನೋ ಮಾಡ್ಬೇಕು ಸಂಜೆ ಅಷ್ಟೊತ್ತಿಗೆ. ನಾಳೆ ಬೇರೆ ಭಾನುವಾರ, ಟೆನ್ಷನ್ ಆಗ್ಬಿಡ್ತದೆ. ನಮ್ಮ ಗಾಡಿಗೆ ಲೋಡ್ ಸೆಟ್ ಆಯಿತು. ಎಲ್ಗಪ್ಪ ಅಂದರೆ ಮತ್ತೆ ಕೊಲ್ಲಾಪುರ್ಗೆ. ಎಲ್ಲಿಂದ ಅಂದರೆ ಮೈಸೂರಿಂದ. ಇಲ್ಲಿಂದ ಮೈಸೂರಿಗೆ ಹೋಗಿ ಮೈಸೂರಲ್ಲಿ ಲೋಡ್ ಮಾಡಿಕೊಂಡು ಕೊಲ್ಲಾಪುರ್ಗೆ ಎರಡು ದಿನ ಬಿಟ್ಟು ಖಾಲಿ ಮಾಡಬೇಕು ಹೋಗಿ. ಅದು ಸಮಸ್ಯೆ ನಮಗೆ. ಇವತ್ತು ಶನಿವಾರ ಲೋಡ್ ಆಗುತ್ತೆ, ನಾಳೆ ಭಾನುವಾರ ಹೋಗಿ ಖಾಲಿ ಮಾಡೋಕ್ಕಾಗಲ್ಲ ನಾನ್ ಸ್ಟಾಪ್ ಹೋದ್ರೂ. ನಾಡಿದ್ದು ಕೊಲ್ಲಾಪುರ್ ರಜಾ, M I D C full. ಹಾಗಾಗಿ ಮಂಗಳವಾರ ಬೆಳಿಗ್ಗೆನೇ ಖಾಲಿ ಮಾಡಬೇಕು. ಊರಾಗ ಹೋಗಿ ಆರಾಮಾಗಿ ಆಲ್ಟಾಗಿ ಹೋಗೋಣ. ಸ್ವಲ್ಪ ಕೆಲಸಗಳಿದಾವೆಲ್ಲ ಮುಗಿಸ್ಕೊಂಡು ಬನ್ನಿ. ಫಸ್ಟ್ ಇಲ್ಲಿಂದ ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಫಸ್ಟ್ ರಾಮನಗರ ಬಿಡೋಣ. ಬೆಳಗ್ಗೆಯಿಂದ ಇಲ್ಲೇ ಇದೀವಿ, ಬೇಜಾರು. ರಾಮನಗರ ಬಿಟ್ಟು ನಾನು ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಸೀದಾ ಮೈಸೂರಿಗೆ ಬಂದೆ. ಎಕ್ಸ್ಪ್ರೆಸ್ ವೇನಲ್ಲಿ ಏನು ವೀಡಿಯೋ ಗಿಡಿಯೋ ಏನೋ ಮಾಡೋಕೆ ಹೋಗ್ಲಿಲ್ಲ. ಮೊಬೈಲ್ ಯೂಸ್ ಮಾಡೋಂಗಿಲ್ಲ. ಕ್ಯಾಮ್ರಾದಲ್ಲಿ ಫೋಟೋ ಹೊಡ್ಕೊಂಡ್ಬಿಟ್ಟು ಏ ಕ್ಯಾಮ್ರಾಗಳೆಲ್ಲ ಇನ್ಸ್ಟಾಲ್ ಮಾಡಿರೋದ್ರಿಂದ ಪಟ್ಟ ನಂಗೆ ಫೈನ್ ಹಾಕ್ಬಿಡ್ತಾರೆ. ಹಂಗಾಗಿ ಸೀದಾ ಮೈಸೂರು ರಿಂಗ್ ರೋಡಿಗೆ ಬಂದು ಇಲ್ಲಿಂದ ನಂಜನಗೂಡು ರೋಡಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಲೋಡ್ ಆಗುತ್ತೆ ಗಾಡಿ. ಬನ್ನಿ, ಇಲ್ಲಿಂದ ಸೀದಾ ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಸಿಗೋಣ. ನಾನ್ ಸ್ಟಾಪೇ ಹೋಗ್ತಾ ಇದ್ದೀನಿ. ಅವ್ರು ಬೇಗ ಬನ್ನಿ, ನಾಲ್ಕು ಗಂಟೆ ಒಳಗೆ ಬನ್ನಿ ಲೋಡ್ ಮಾಡ್ತೀನಿ ಅಂತ ಹೇಳ್ತವ್ರೆ. ಮತ್ತು ನಾಳೆ ಬೇರೆ ಸಂಡೇ, ಲೇಟಾಗಿ ಹೋಗಿ ಮತ್ತು ಆರು ಗಂಟೆ ಕ್ಲೋಸ್ ಮಾಡ್ಕೊಂಡು ಹೋಗಿ ಮತ್ತು ಇವತ್ತು ನಾಳೆ ಎರಡು ದಿನ ಲೋಡ್ ಆಗಿಲ್ಲ ಅಂದರೆ ಕಷ್ಟ ಆಗ್ಬಿಡ್ತದೆ. ಹಂಗಾಗಿ ಹೋಗ್ಬಿಡೋಣ ಸೀದಾ ಲೋಡಿಂಗ್ ಪಾಯಿಂಟ್ಗೆ. ಸೀದಾ ಬಂಡಿಪಾಳ್ಯ ಹತ್ರ ಬಂದಿದ್ದಾಯ್ತು. ಸಿಗ್ನಲಿಂದ ಲೆಫ್ಟ್ ತಗೊಂಡು ನಂಜನಗೂಡು ರೋಡ್ ಕಡೆ ಹೋಗೋಣ. ಇಲ್ಲಿಂದ ಇನ್ನೊಂದು ಆರು ಏಳು ಕಿಲೋಮೀಟರ್ ಐತೆ ಲೋಡಿಂಗ್ ಪಾಯಿಂಟ್ ಅಷ್ಟೇ. ಬನ್ನಿ, ಇವಾಗ ಆರಾಮಾಗಿ ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಸಿಗ್ನಲ್ ಬಿದ್ದೈತೆ. Welcome to Kadkola industrial area, Mysuru. ಬನ್ನಿ, ಇಂಡಸ್ಟ್ರಿಯಲ್ ಏರಿಯಾ ಒಳಗೆ Industrial area ಒಳಗೆ ಎಂಟ್ರ್ ಆಗಿದ್ದೀವಿ.
Continue for two kilometers.
ಇಲ್ಲಿಂದ ಇನ್ನು ಎರಡು ಕಿಲೋಮೀಟ್ರ್ ಹೋಗ್ಬೇಕಷ್ಟೇ ಪಾಯಿಂಟ್ಗೆ. ಸೀದಾ ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ, ಲೋಡ್ ಮಾಡಿಸ್ಕೊಳೋಣ, ಬರ್ತಾ ಇರೋಣ. ಗಾಡಿ ತೊಗೊಂಬಂದ್ಬಿಟ್ಟು ಕರೆಕ್ಟ್ ಕಂಪ್ನಿ ಹತ್ರ ನಿಲ್ಸಿದ್ದೀನಿ. ಕ್ರೇನ್ ಬರ್ಬೇಕಂತ ಕ್ರೇನಲ್ಲಿ ಲೋಡ್ ಮಾಡಿ ಕ್ರೇನಲ್ಲಿ ಅನ್ಲೋಡಿಂಗ್ ಇದು. ಕ್ರೇನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಬನ್ನಿ, ಈಗ ಗಾಡೀಲಿ ವೆಯ್ಟ್ ಮಾಡೋಣ. ಹೈ ಅಚ್ಚ, ಅಲ್ಲಲ್ಲ ಯಾಕೋ ಪಂಚರ್ ಆದಂಗೆ ಆಯ್ತು ಗುರು. ಚಲೇ, ಟೈರ್ ಯಾಕೋ ಏರ್ ಕಮ್ಮಿ ಆಗೈತಾ? ಬುಲ್ ಶಟ್, ಟೈರ್ ಪಂಚರ್ ಆಗೈತೆ ಗಾಡಿದು. ಹ್ಞೂ ಓ ಎಲ್ಲೋ ಹಿಂದೆನೇ ಆಗೈತೆ. ಖಾಲಿ ಗಾಡಿ ನಾವೆಲ್ಲೋ ನಿಲ್ಸಿ ಚೆಕ್ ಮಾಡಲಿಲ್ಲ. ನೆಕ್ ಒಳಗೆ ಹೋಗೈತಂದರೆ ಎಲ್ಲೋ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಹಿಂದೆನೇ ಪಂಚರ್ ಆಗೈತೆ. ಟ್ಯೂಬ್ ಏನಾಗೈತಾ? ಹೆಂಗಾಯ್ತು? ಲೋಡ್ ಗಾಡಿನೂ ಅಲ್ಲ, ಖಾಲಿ ಗಾಡಿ ಹೆಂಗೆ ಪಂಚರ್ ಆಗೋಯ್ತು? ನಾವಿವಾಗ ಲೋಡಿಗೆ ಬಂದಿರೋದು ಬಂದು ಬರೀ ಒಂದೇ ಒಂದು ಟನ್ ಐಟಮು. ಹಾಗಾಗಿ ಹಾಗೆ ಬಿಡೋಣ. ಇಲ್ಲೇ ಬೈಪಾಸಲ್ಲಿ ಹೋದ್ಮೇಲೆ ಪಂಚರ್ ಹಾಕ್ಸ್ಕೊಂಡು ಹೋಗೋಣ. ಏನನ್ನ ಫುಲ್ ಲೋಡ್ ಮಾಡಂಗಿದ್ರೆ ಒಂದು ಹದಿನಾಲ್ಕು ಹದಿನೈದು ಟನ್ ಪಾಸಿಂಗ್ ಲೋಡು ಪಂಚರ್ ಹಾಕ್ಸ್ಕೊಂಡು ಬರಲೇಬೇಕಿತ್ತು ಹೋಗ್ಬಿಟ್ಟು. ಬಟ್ ಒನ್ ಟನ್ಗೆಲ್ಲ ನಡೀತದೆ, ಖಾಲಿ ಗಾಡಿ ಇದ್ದಂಗೆ ಇರುತ್ತೆ. ಈ ಖಾಲಿ ಗಾಡಿ ಹತ್ತು ಟನ್ ಐತೆ, ಹನ್ನೊಂದು ಟನ್, ಒಂದು ಟನ್ಗೇನು ವೇರಿಯೇಷನ್ ಆಗಲ್ಲ. ಟ್ಯೂಬ್ ಹೋಗ್ಬಿಟ್ರೆ ಕಷ್ಟ. ಬಟ್ ಜಾಸ್ತಿ ದೂರ ಏನಿಲ್ಲ, ಬರ್ತಾ ಒಂದು ಎರಡು ಕಿಲೋಮೀಟ್ರಲ್ಲೇ ನೋಡ್ಕೊಂಬಂದು ಪಂಚರ್ ಶಾಪ್ ಒಂದು ಅಬ್ಸರ್ವ್ ಮಾಡಿದಾಗ ಇತ್ತು. ಗೊತ್ತಿಲ್ಲ ಪಂಚರ್ ಆಗಿರೋ, ಸುಮ್ಮನೆ ಪಂಚರ್ ಶಾಪ್ ನೋಡ್ಕೊಂಬಂದೆ. ಬಟ್ ಇಲ್ಲಿ ನೋಡಿದ್ರೆ ಪಂಚರ್ ಆಗೈತಿ.
ಅಲ್ಲೇ ಹೋಗಿ ಹಾಕ್ಸ್ಕೊಂಡು ಹೋಗೋಣಂತೆ. ಹೋಗೋಣ ಅಲ್ಲಿಗೆನೆ ಲೋಡ್ ಮಾಡ್ಕೊಂಡು ಒಂದೇ ಸರಿ. ಒಂದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದಾದ್ಮೇಲೆ ಕ್ರೇನ್ ಬಂತು. ನೋಡ್ಬೋದು ಇವಾಗ ಕ್ರೇನ್ ಬಂತು. ಈಗ ಲೋಡ್ ಮಾಡ್ತಾರೆ ಇದೇ ಕ್ರೇನಲ್ಲಿ ನಮ್ಮ ಗಾಡಿನ. ನೋಡಿ ಕಂಪ್ನಿ ಒಳಗೆ ಹೋಗುತ್ತೆ ಈಗ. ಅದಾದ್ಮೇಲೆ ನಮ್ಮ ಗಾಡಿ ರಿವರ್ಸ್ ಹಾಕೋಣ. ಬನ್ನಿ ಹೋಗಿ ಕೇಳೋಣ, ರಿವರ್ಸ್ ಹಾಕ್ಬೇಕಾ ಸೀದಾ ಹಾಕ್ಬೇಕಾ. ಲೋಡ್ ಮಾಡ್ಕೊಂಡು ಹಗ್ಗ ತಾಡ್ಪಲ್ ಹಾಕೋಣ ಅಷ್ಟೊತ್ತಿಗೆ ನಮ್ಮ ಪರಿಸ್ಥಿತಿ ಫುಲ್ ಕೆಟ್ಟೋಗ್ಬಿಡ್ತು. ಯಾಕಂದರೆ ಒಬ್ಬನೇ ಹಾಕ್ಕೊಂಡಿದ್ದು, ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು ಅಷ್ಟೇ. ಅಂತ ಇಂತೂ ಹಗ್ಗ ತಾಡ್ಪಲ್ ಹಾಕೊಂಡಿದ್ದಾಯ್ತು ನೋಡಿ. ಅಲ್ಪ ಸ್ವಲ್ಪ ಹಾಕಿದ್ದೀನಿ, ಹಾಕಲ್ಲ ಅಂದರೆ ಗಾಡಿ ಹೊರಕ್ಕೆ ಬಿಡಲ್ಲ ಅಂದರು. ಹಂಗಾಗಿ ಹಾಕೊಂಡು ಬಿಲ್ಲೆಲ್ಲ ಇಸ್ಕೊಂಡು ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿಂದ ಹೋಗಿ ಫಸ್ಟ್ ಪಂಚರ್ ಹಾಕ್ಸ್ಕೊಬೇಕು ಗಾಡಿದು. ಪಂಚರ್ ಹಾಕ್ಸ್ಕೊಂಡು ಆಮೇಲೆ ಮುಂದಿನ ಕತೆ. ಸೀದಾ ಬಂಕ್ ಹತ್ರ ಬಂದು ಇಪ್ಪತ್ತು ಸಾವಿರಕ್ಕೆ ಡೀಸೆಲ್ ಹಾಕ್ಸಿದ್ದಾಯ್ತು. ನೋಡಿ ಎಷ್ಟು ಬಂದಿತ್ತು ನೋಡೋಣ. ಒಳಗೆ ಮುಕ್ಕಾಲು ಟ್ಯಾಂಕ್ ಆಗೈತೆ ಕರೆಕ್ಟಾಗಿ. ಟ್ರಾನ್ಸ್ಪೋರ್ಟರ್ ಇಂಡೆಂಟ್ ಕೊಟ್ಟಿದ್ರು, ಇಲ್ಲೇ ಹಾಕ್ಸ್ಕೊಂಡು ಹೋಗ್ಬಿಡಪ್ಪ ಕ್ಯಾಶ್ ಇಲ್ಲ ಅಂದರು. ಇಪ್ಪತ್ತು ಸಾವಿರ ಡೀಸೆಲ್ ಹಾಕ್ಸಿದ್ವಿ, ಇನ್ನು ಉಳಿದಿದ್ದು ಬ್ಯಾಲೆನ್ಸ್ ಖಾಲಿ ಆದ್ಮೇಲೆ ಹಾಕ್ತಾರಂತೆ. ಬನ್ನಿ ಈಗ ಇಲ್ಲಿಂದ ಹೊರಡೋಣ. ಇಲ್ಲೇ ಪಂಚರ್ ಶಾಪ್ ಇತ್ತು, ಬಟ್ ಅವ್ನು ಕೇಳಿದೆ ಲಾರಿಗೆ ಹಾಕಲ್ಲಣ್ಣ ಬರೀ ಕಾರ್ಗೆ ಮಾತ್ರ ಅಂದರು. ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಈಗ ಇಲ್ಲಿಂದ ಹೊರಡೋಣ. ಇಲ್ಲಿಂದ ಮುಂದೆ ಒಂದು ಕಿಲೋಮೀಟ್ರ್ ಹೋಗಿ ಯೂಟರ್ನ್ ಮಾಡ್ಕೊಂಬಂದು ಮೈಸೂರು ಕಡೆ ಹೋಗಬೇಕು. ಮುಂದೆ ಎಲ್ಲ ಪಂಚರ್ ಹಾಕ್ಸ್ಕೊಳ್ಳೋಣ ಹೋಗಿ. ಅಲ್ಲಿಂದ ಒಂದು ಕರೆಕ್ಟಾಗಿ ಒಂದು ಮೂರು ಕಿಲೋಮೀಟ್ರ್ ಬಂದ್ವಿ ಅಷ್ಟೇ, ಪಂಚರ್ ಶಾಪ್ ಸಿಕ್ತು. ನೋಡ್ಬೋದು ಗಾಡಿ ನಾವು ಇಲ್ಲಿ ಸೈಡ್ಗೆ ಹಾಕಿದ್ದೀವಿ. ಗಾಡಿ ಸದ್ಯಕ್ಕಿಲ್ಲ ಐತೆ, ಮಿಷಿನಲ್ಲೇ ಬಿಚ್ಚಿಸ್ತಾ ಇದ್ದೀನಿ. ಆಲ್ರೆಡಿ ಬಿಚ್ಚಿಬಿಟ್ಟು ಟೈರ್ ತೊಗೊಂಬಂದು ಇಲ್ಲಿ ಹಾಕಿದ್ದೀವಿ. ಚೆಕ್ ಮಾಡ್ತಾರೆ ಬಿಚ್ಚಿಬಿಟ್ಟು ಪಂಚರ್ ಆಗೈತೆ ಏನಾಗೈತೆ ಅಂತ. ಟ್ಯೂಬ್ ಅಂತೂ ಪಂಚರ್ ಆಗೈತೆ. ಯಾವ ಥರ ಪಂಚರ್ ಆಗೈತಪ್ಪ ಅಂದರೆ ನೋಡಿ, ಈ ಪ್ಲಾಫ್ ಕಟ್ಟಾಗ್ಬಿಟ್ಟು ಕೊಯ್ದು ಪಂಚರ್ ಮಾಡಿರೋದು. ಈ ಪ್ಲಾಫ್ ಕೊಯ್ದುಬಿಟ್ಟೆ ಟ್ಯೂಬ್ನೇ ಪಂಚರ್ ಮಾಡಿರೋದು. ಈ ಪ್ಲಾಫ್ ಇವಾಗ ವೇಸ್ಟು, ಚೇಂಜ್ ಮಾಡಬೇಕಾಗುತ್ತೆ. ನೋಡಿ ಯಾವ ಥರ ಕಟ್ಟಾಗಿದೆ ಅಂತ. ಅದು ಟ್ಯೂಬ್ ಬಂದು ಬಟನ್ ಇರೋ ಕಡೆ ಪಂಚರ್ ಆಗಿಲ್ಲ, ಒಳಗಡೆ ಮುಖಕ್ಕೆ ಪಂಚರ್ ಆಗೈತೆ, ಒಳಗಡೆ ಸೈಡ್ಗೆ. ನೋಡಿ ಚೇಂಜ್ ಮಾಡಾಕಣ. ಇದೇ ಹಾಕಿದ್ರೆ ಮತ್ತೆ ರೋಡಲ್ಲಿ ಸಮಸ್ಯೆ ಆಗುತ್ತೆ ನಾಳೆ ದಿನ. ಹೀಟ್ ಪಂಚರ್ ಹಾಕ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ, ಯಾಕಂದರೆ ಬಿಗ್ಗಿಯಾಗಿ ಕುತ್ಕೊಬೇಕಲ್ಲ, ಹಂಗಾಗಿ ಹೀಟ್ ಪಂಚರ್ ಹಾಕ್ಸ್ತಾ ಇದ್ವಿ. ಇದಕ್ಕೆ ಹೀಟ್ ಮಾಡ್ತಾ ಇದ್ದಾರೆ ಪಂಚರ್ ಹಾಕ್ಬಿಟ್ಟು. ಸ್ವಲ್ಪ ಚೆನ್ನಾಗಿ ಹೀಟ್ ಆಗಲಿ, ಅದು ಅರ್ಜೆಂಟ್ ಮಾಡಿದ್ರೆ ಸುಮ್ಮನೆ ಕೆಲಸ ಆಗಲ್ಲ. ಗಾಡಿನೆಲ್ಲ ರೆಡಿ ಮಾಡಿಸಿದ್ದಾಯ್ತು. ಹೊಸ ಟ್ಯೂಬ್ ಹಾಕ್ಸಿದ್ವಿ, ಅದು ತಡೀತಿರ್ಲಿಲ್ಲ. ಹೀಟ್ ಪಂಚರ್ ಹಾಕಿದ್ರೆ ಅದು ಮೆಲ್ಟ್ ಆಗಿಬಿಡ್ತು ಲೈಟಾಗಿ. ಅದು ಸ್ಟ್ರೆಂತ್ ಇಲ್ಲ, ಟ್ಯೂಬು ಹಾಳಾಗ್ಬಿಟ್ಟೈತೆ. ಹಾಗಾಗಿ ಹೊಸ ಟ್ಯೂಬ್ ಹಾಕ್ಸಿದ್ವಿ. ಮತ್ತೆ ಎರಡು ಸಾವಿರ ದಂಡ. ಟ್ಯೂಬ್ ಪ್ಲಾಫ್ ಹೊಸದು ಹಾಕ್ಸ್ಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದೀವಿ. ಬನ್ನಿ ಹೋಗೋಣ. ಎರಡು ಅವರ್ ಆಗೋಯ್ತು ಇಲ್ಲೇ. ಏಳು ಗಂಟೆಗೆ ಬಂದರು, ಒಂಬತ್ತು ಗಂಟೆ ಆಯ್ತು ಇಲ್ಲೇನೆ. ಇನ್ನು ಮೈಸೂರು ಬೈಪಾಸಲ್ಲೇ ಇದ್ದೀವಿ. ಟೈಮ್ ಹತ್ತುವರೆ ಹನ್ನೊಂದು ಗಂಟೆ ಆಗ್ತಾಯಿತ್ತು ಅವಾಗಲೇ. ಹಾಗಾಗಿ ಊಟನ ಪಾರ್ಸಲ್ ತೊಗೊಂಬಂದ್ವಿ. ಒಂದು ಫಿಶ್ಶು ಒಂದು ಎಗ್ ರೈಸ್ ತೊಗೊಂಬಂದಿದ್ದೀನಿ. ಮುಂದೆ ಎಲ್ಲ ತಿನ್ಕೊಳ್ಳೋಣಂತೆ. ಬನ್ನಿ ಇಲ್ಲಿಂದ ಫಸ್ಟು ಹೋಗೋಣ. ಎಕ್ಸ್ಪ್ರೆಸ್ ವೇ ಹತ್ತಿದ್ರೆ ತಲೆನೋವಿರಲ್ಲ. ಹಿಂಗೆ ಒಳಗಡೆ ಹೋಗ್ಬಿಡೋಣ. ನಾಗಮಂಗ್ಲ, ತುರುವೇಕೆರೆ, ಮೇಲೆ, ಬೆಳ್ಳೂರು ಕ್ರಾಸ್ ಮೇಲೆ ಆರಾಮಾಗಿ ಹೋಗ್ಬಿಡ್ತೀವಿ. ಹುಳಿಯಾರ್ಗೆ ಹೋಗಿ, ಹುಳಿಯಾರಿಂದ ಹಿರಿಯೂರು, ಹಿರಿಯೂರಿಂದ ದುರ್ಗ ಹೋಗಿ ನಾಳೆ ಆಲ್ಟಿಂಗು. ನಾಳೆ ಅದೇನೇನು ಕತೆ ಅಂತ ನಾಳೆ ಹೇಳ್ತೀನಿ ಬನ್ನಿ ನಿಮಗೆ.
Take the exit toward National Highway one fifty A.
express Express ವೇಯಿಂದ exit ತೊಗೊಂಡು ಇಲ್ಲಿಂದ ಶ್ರೀರಂಗಪಟ್ಟಣದಿಂದ ಈಗ ನಾಗಮಂಗಲ ಕಡೆ ಹೋಗ್ಬೇಕು. ಎಕ್ಸ್ಪ್ರೆಸ್ ವೇನಲ್ಲಿ ಬರೀ ಒಂದು ಹತ್ತು ಕಿಲೋಮೀಟರ್ ಅಷ್ಟೇ ನಾವು ಡ್ರೈವ್ ಮಾಡಿದ್ದು. ಇನ್ನಿರೋದಲ್ಲೇ ಇವಾಗ ಸಿಂಗಲ್ ರೋಡಲ್ಲೇ ಹೋಗ್ತೀವಿ ಹಿರಿಯೂರ್ವರೆಗೂ, ಅಲ್ಲಿಂದ ಮತ್ತೆ ಹೈವೇ. ಹಂಗೆ ಸೀದಾ ಶ್ರೀರಂಗಪಟ್ಟಣಕ್ಕೆ ಬಂದು ಗಾಡಿ ಇಲ್ಲೇ ರೋಡ್ ಸೈಡಲ್ಲೇ ಹಾಕ್ಬಿಟ್ಟಿದ್ದೀವಿ. ಇಲ್ಲೇ ಊಟ ಮಾಡೋಣ ಅಂತ ಊಟ ಮಾಡ್ತಾ ಇದ್ದೀನಿ ನೋಡಿ. ಎಗ್ ರೈಸು ಜೊತೆಗೆ ಫಿಶ್ ತೊಗೊಂಬಂದಿದ್ದು. ಎಗ್ ರೈಸ್ ಜೊತೆ ಫಿಶ್ ಕಾಂಬಿನೇಷನ್ ಸಕ್ಕತ್ತಾಗೈತೆ. ಊಟ ಮಾಡ್ಕೊಂಡು ಹೋಗೋಣ. ಲೈಟ್ ಫುಡ್ಡೇ, ಹಾಫ್ ಏರ್ ಹಾಫ್ ರೈಸು ಒಂದು ಫಿಶ್ ತೊಗೊಂಡಿರೋದಷ್ಟೇ. ಒಳ್ಳೆ ಊಟ ಆಯಿತು. ಫಿಶ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನೆಕ್ಸ್ಟ್ ಟೈಮ್ ಲೊಕೇಶನ್ನ ಸೇವ್ ಮಾಡ್ಕೊತೀನಿ, ನೆಕ್ಸ್ಟ್ ಅಲ್ಲೇ ಹೋಗಿ ಊಟ ಮಾಡ್ತೀನಿ. ಊಟಕ್ಕಿಂತ ಫಿಶ್, ರೈಸ್ಗಿಂತ ಫಿಶ್ ಮಾತ್ರ ಏಕ್ ನಂಬರ್ ಅಂದ್ಕೊಳ್ಳಿ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಒಳ್ಳೆ ಊಟ ಆಯಿತು. ನಿದ್ದೆ ಮಾತ್ರ ಬೇಗ ಬಂದ್ಬಿಡ್ತದೆ ಇವತ್ತು. ಕಣ್ಣು ಆಲ್ರೆಡಿ ನನ್ನ ಕಣ್ಣು ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ ಎಷ್ಟು ಕೆಂಪಾಗಿದೆ ಅಂತ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಡಿ ನಿನ್ನೆ ಇವತ್ತು. ಇವತ್ತಂತೂ ಅರ್ಧ ಇಲ್ಲಿ ಈ ಲೋಡ್ ತಾಟ್ಪಲ್ ಹಾಕಿ ಅರ್ಧ ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಎಲ್ಲಿ ಮಲಗ್ತೀನೋ ಗೊತ್ತಿಲ್ಲ, ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಹೋಗ್ತೀನೋ ಏನೋ ಗೊತ್ತಿಲ್ಲ, ನೋಡೋಣ. ಹೆಂಗಿದ್ರು ನಾಡ್ದು ಆಚೆ ನಾಡ್ದು ಖಾಲಿ ಆಗೋದು, ಹಂಗಾಗಿ ಆರಾಮಾಗಿ ಹೋಗೋಣ. ಆಚೆ ನಾಡ್ದು ಏನಕ್ಕಪ್ಪ ಖಾಲಿ ಆಗೋದು ಅಂತ ನಾ ಆಮೇಲೆ ಹೇಳ್ತೀನಿ ನಿಮಗೆ. ಅಲ್ಲಿಂದ ಸೀದಾ ಗಾಡಿ ತೊಗೊಂಬಂದು ಇಲ್ಲೊಂದು ಪೆಟ್ರೋಲ್ ಬಂಕ್ ಹತ್ರ ಸೈಡ್ಗೆ ಹಾಕಿದ್ದೀನಿ, ನೋಡ್ಬೋದು. ಇದು ನೇರ ಬಂಕು. ಅಲ್ಲೊಂದು ಗಾಡಿ ನಿಂತೈತೆ, ಇಲ್ಲಿ ನಮ್ಮ ಗಾಡಿ ನಿಲ್ಸಿದ್ದೀನಿ. ಕ್ಯಾಮ್ರಾ ಎಲ್ಲ ಐತೆ, ಎಲ್ಲ ಸೇಫ್ಟಿ ಐತೆ, ಏನು ಸಮಸ್ಯೆ ಏನಿಲ್ಲ. ಆರಾಮಾಗೆ ರೆಸ್ಟ್ ಮಾಡಿಕೊಂಡು ಬೆಳಗ್ಗೆ ಎದ್ದು ಹೋಗೋಣ. ಹೆಂಗೋದ್ರೂ ಸಮಸ್ಯೆ ನಮಗಿದೆ, ಯಾಕಂದರೆ ನಾಳೆ ಭಾನುವಾರ, ನಾಳೆ ಹೆಂಗಿದ್ರು ಹೋಗೋಕ್ಕಾಗಲ್ಲ. ಈಗ ಆಲ್ರೆಡಿ ಒಂದು ಗಂಟೆ ಇಲ್ಲೇ ಆಗೋಗೈತೆ. ನಾಳೆ ನಾನ್ ಸ್ಟಾಪ್ ಹೊಡೆದು ನಾಳೆ ಸಂಜೆ ಆಗೋಗುತ್ತೆ ಹೋಗೋದು. ಅವ್ರು ಖಾಲಿ ಮಾಡ್ಕೊಂಡು ಡೌಟೇನೆ. ನಾಡಿದ್ದು ಬಂದು ಸೋಮವಾರ, ಸೋಮವಾರ ಬಂದು ಅಲ್ಲಿ ಕೊಲ್ಲಾಪುರಲ್ಲಿ ಕಾಗಲೆ ಮಡಿಸಿ ಪೂರ್ತಿ ರಜಾ ಇರುತ್ತೆ. ನಮ್ಮ ಕಡೆ ಸಂಡೇ ಎಲ್ಲ ಹೆಂಗೆ ರಜಾನೋ ಅಲ್ಲಿ ಸೋಮವಾರ ಹಂಗೆ ರಜಾ. ಹಂಗಾಗಿ ಸೋಮವಾರನೂ ಗಾಡಿ ಖಾಲಿ ಆಗಲ್ಲ. ಹಾಗಾಗಿ ನಾವೇನು ಪ್ಲ್ಯಾನ್ ಮಾಡಿದ್ದೀವಿ, ನಾಳೆ ಊರಿಗೆ ಹೋಗ್ಬಿಟ್ಟು ಗಾಡಿ ಸ್ವಲ್ಪ ಚಿಕ್ಕ ಪುಟ್ಟ ಕೆಲ್ಸಗಳಿದಾವೆ ಅವನ್ನೆಲ್ಲ ಮುಗಿಸ್ಕೊಂಡು ನಾಡಿದ್ದು, ಇವತ್ತು ಶನಿವಾರ, ನಾಳೆ ಭಾನುವಾರ, ನಾಡಿದ್ದು ಸೋಮವಾರ ಮಧ್ಯಾಹ್ನ ದುರ್ಗದಿಂದ ಬಿಡೋಣ. ಮಂಗಳವಾರ ಬೆಳಗ್ಗೆ ಹೋಗಿ ಖಾಲಿ ಮಾಡ್ಬೇಕು ಗಾಡಿ. ಎರಡು ದಿನ ರೆಸ್ಟ್ ಸಿಗುತ್ತೆ ಮನೆಗೆ ಹೋಗಿ. ರೆಸ್ಟ್ ಇಲ್ಲ, ಕಾಶ್ಮೀರ್ಗೆ ಹೋಗೋಕ್ಕಿಂತ ಮುಂಚೆ ಮನೇಲಿ ಇದ್ದವನು, ಅವತ್ತಿಂದ ಇವತ್ತಿನವರೆಗೂ ಮನೇಲಿ ಒಂದಿನ ರೆಸ್ಟ್ ಮಾಡಿಲ್ಲ. ಹಾಗಾಗಿ ಒಳ್ಳೆ ರೆಸ್ಟ್ ಮಾಡೋಣ ಅಂತ ಹೆವಿ ಟಯರ್ಡ್ ಆಗ್ಬಿಡಿ ಇವತ್ತು ತಾಟ್ಪಲ್ ಹಾಕಿ. ತಾಟ್ಪಲ್ ಅಂದರೆ ಒಂಥರ ಹಿಂಸೆ ಗುರು. ಮೂಟೆ ಲೋಡ್ಗಾದರೆ ಆರಾಮಾಗಿ ಹಾಕ್ಬಿಡ್ಬೋದು, ಇಂಥ ಲೋಡ್ಗಳಿಗೆ ಹಾಕೋಕ್ಕೆ ಆಗಲ್ಲ, ಅದೊಂದು ಹಿಂಸೆ. ಏನು ಮಾಡೋಕ್ಕಾಗಲ್ಲ. ವೀಡಿಯೋ ಸ್ವಲ್ಪ ಚಿಕ್ಕದಾಯಿತು, ವೀಡಿಯೋನ ಇಲ್ಲಿಗೆ ಮುಗಿಸೋ ಅಂತ ಟೈಮ್ ಆಯಿತು. ಇವತ್ತು ಸ್ವಲ್ಪ ಕೆಲ್ಸಗಳು ಜಾಸ್ತಿ ಆಗೋದು, ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಓಕೆ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.